ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲೂಕಿನ ಹರದನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ಹಾಗೂ ಗ್ರಾಮ ಸಭೆಯನ್ನು ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಸಭೆಯಲ್ಲಿ ಜನರಿಂದ ಬಂದ ದೂರುಗಳನ್ನು ಅತಿ ಶೀಘ್ರ ಇತ್ಯರ್ಥಕ್ಕೆ ಹಾಗೂ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸಲಾಗುವುದು ಎಂದು ಪಿಡಿಒ ಜಿ. ಮಹೇಶ್ವರಿ ಅವರು ಆಶ್ವಾಸನೆ ನೀಡಿದರು. ಒಟ್ಟು ಪ್ರಸಕ್ತ ಸಾಲಿನಲ್ಲಿ 40 ಲಕ್ಷ ಅನುದಾನ ಮಂಜೂರು ಆಗಿ ಕಾಮಗಾರಿ ಪ್ರಗತಿಯಲ್ಲಿರುವ ಬಗ್ಗೆ ವಿವರ ನೀಡಿದರು. ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಎಂ, ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ನೋಡಲ್ ಅಧಿಕಾರಿ ಸುಬ್ರಾಯ ಪುಟ್ಟರಾಜು, ರಮೇಶ್ ಆರ್, ಮಂಜುನಾಥ್ ಎಚ್ಎನ್, ಕಲೀಮುಲ್ಲಾ ಎಆರ್, ರಮೇಶ್, ರೂಪಾ, ಮಂಗಳಮ್ಮ, ಯಶೋದಮ್ಮ ಎಚ್ ಸೇರಿದಂತೆ ಇನ್ನಿತರರು ಸದಸ್ಯರುಗಳು ಭಾಗಿಯಾಗಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಇದಕ್ಕೆ ಸೇರ್ತದೆ ಅದು. ಅಯ್ಯೋ, ಯಾವ ಅವ ಸ್ವಂತ ಇಲ್ಲ, ಏನು ಕಟ್ತಿಲ್ಲ. ಈಗ ಇವ ನಮ್ಗೇನ್ ಕಟ್ತಾವನೆ, ಪಂಚಾಯತಿ ನಮ್ಗೇನ್ ಕಟ್ತಾವನೆ ಅನ್ನೋದು ಬೇಕು. ಹಾ, ನೀವು ನೋಟಿಸ್ ಕೊಡೋದಲ್ಲ ಮೇಡಮ್, ಮೇಲ್ಗಡೆ ಲೆಟರ್ ಮಾಡಿ, ಅವ್ರ ಅಂಗಡಿ ಕ್ಲೋಸ್ ಮಾಡಕ್ ಹೇಳಿ, ಸಾಯಂಕಾಲ ಸೀಲ್ ಮಾಡಕ್ ಹೇಳಿ, ಇಲ್ಲ ಬೇರೆ ಏನಿದೆ ಹೇಳಿ, ನಾವು ಇದು ಮಾಡ್ತೀವಿ. ಪಂಚಾಯತಿ ಬಂದ್ರೆ ಮೂಲಭೂತ ಸೌಕರ್ಯಕ್ಕೆ ದುಡ್ಡು ಆಯ್ತದಲ್ಲ ಊರಿಗೆ. ಈಗ ನಾವೇ ಹೆಂಗ್ ಕೇಳಿದ್ರು ಪಂಚಾಯತಿ ದುಡ್ಡಿಲ್ಲ ಅಂತಿದ್ದಾರೆ. ದುಡ್ಡು ಎಲ್ಲಿ ಬರ್ತದೆ ಹಾಗಾದ್ರೆ ಊರ್ ಕೆಲಸ ಮಾಡಕ್ಕೆ? ಆಮೇಲೆ ಮಾಡ್ಕೊಳ್ಳಿ, ಲೆಟರ್ ಇಟ್ಕೋಬೇಕಲ್ಲ ನೀವು.
ಇಲ್ಲಿ ನಮ್ಮ ಸಮಸ್ಯೆ ಏನಾಗಿದೆ ಅಂದ್ರೆ, ಬ್ಯಾಂಕಲ್ಲಿ ಇಲ್ಲಿ ಎಲ್ಲ ಅವಿದ್ಯಾವಂತರ ಇಲ್ಲ, ವಿದ್ಯಾವಂತರು ಇಲ್ಲ, ವಿದ್ಯಾವಂತರಿದ್ದಾರೆ, ಅವಿದ್ಯಾವಂತರು ಎಲ್ಲ ಇರೋದು. ಆದ್ರಿಂದ ಇಲ್ಲಿ ಚಲನ ಕೆಲವರು ಮನಸ್ಸು ಮಾಡ್ತಾ ಇಲ್ಲ, ಸಾರ್ವಜನಿಕರಿಗೆ ರೆಸ್ಪಾನ್ಸ್ ಮಾಡಲ್ಲ. ನೀವು ನಿಮ್ಮ ಕೆಲಸಗಳಲ್ಲಿ ಆಮೇಲೆ ಕೆಲವರಿಗೆ ಅಲ್ಲಿ ನಮ್ಮ ಕನ್ನಡ ಭಾಷೆ ಅರ್ಥನೇ ಆಗಲ್ಲ.
ಇದು ಹೆಡ್ ಆಫೀಸ್ಗೆ ಮಾತಾಡ್ತೀನಿ ಆಲ್ರೆಡಿ.
ಮಾತಾಡ್ಬಿಟ್ಟು ನೀವು ರೆಡಿ ಮಾಡ್ಕೊಡಿ ಸರ್ ಅದು.
ಮಾಡ್ತೀನಿ.
ಹಾ, ಮಾಮೂಲಿ ಅಮೌಂಟ್ ಕೌಂಟ್ರಲ್ಲೇ ಕಟ್ಸಿ ಸರ್, ಇನ್ನೊಬ್ರು ಕರೆಸ್ಕೊಳ್ಳಿ, ಜಾಸ್ತಿ ಕರೆಸ್ಕೊಂಡು ಕೌಂಟರ್ ಕಟ್ಸಿ.
ಸ್ಟಾಫ್ ಶಾರ್ಟೇಜ್ ಇದೆ ಸ್ವಲ್ಪ.
ಈಗ ಸಣ್ಣ ಉಪಯೋಗ ಏನಾಗುತ್ತಾ, ಹೆಡ್ ಆಫೀಸ್ನವ್ರು ಇಲ್ಲಿಗೆ ಕಳಿಸ್ಬೇಕು ಅಂದ್ರೆ ನಾವು ಡೇಟ್ ಕೊಟ್ಬಿಟ್ಟು ಎಲ್ಲರೂ ಸಾರ್ವಜನಿಕರು ಸೇರಿಸಿ ಒಂದು ಪ್ರತಿಭಟನೆ ಮುಂಚೆ ಸ್ಟ್ರೈಕ್ ಮಾಡಿಸ್ಬೇಕು ಅಷ್ಟೇ. ಸಾರ್ವಜನಿಕರು ಸೇರ್ಕೊಂಡು ಸ್ಟ್ರೈಕ್ ಮಾಡಿಸ್ಕೊಂಡು ಬಿಡಿ.
ಇದು ಆಲ್ ಇಂಡಿಯಾ ರಿಕ್ರೂಟ್ಮೆಂಟ್ ಇದೆ.
ಹೆಡ್ ಆಫೀಸ್ನವ್ರು ಆಗ ಬರ್ತಾರೆ.
ಒಂದು ಲೀಡ್ ಬ್ಯಾಂಕ್ ಇದೆ ಚಾಮರಾಜನಗರದಲ್ಲಿ, ಅಲ್ಲಿ ಮಾತಾಡಿ.
ಬಗೆಹರಿಸಿ ನೀವು. ನೀವೇನಾದ್ರೂ ಹೇಳ್ಬೋದು, ನೀವು ಆದಷ್ಟು ಇನ್ಫಾರ್ಮೇಶನ್ ಪೊಲೀಸ್ ಇನ್ಫಾರ್ಮೇಶನ್ ಕೊಡ್ತೀನಿ, ಸಾರ್ವಜನಿಕರಿಗೆ ಪ್ರತಿಭಟನೆ ಮಾಡ್ತೀನಿ. ಆಗ ಅವರೇ ಹೆಡ್ ಆಫೀಸ್ನವ್ರು ಇಲ್ಲಿ ಬರ್ತಾರೆ. ಕೊಡಿ ಸರ್ ನೀವು ಲೆಟ್ರು, ನಮ್ಮ ಕೈಲಿಂದ ಆಗಲ್ಲ, ನೀವು ಲೆಟರ್ ಕೊಡಿ.
ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಆಮೇಲೆ ರೆಸ್ಪಾನ್ಸೇ ಮಾಡಲ್ಲ. ನಿಮ್ಮ ಬ್ಯಾಂಕಲ್ಲಿ ಒಬ್ರು ರೆಸ್ಪಾನ್ಸೇ ಮಾಡಲ್ಲ. ವಯಸ್ಸಾದ ಬಂತು ಅಂದ್ರೆ ಅವ್ರ ಅಲ್ಲೇ ಸತ್ತೋಗ್ತಾರೆ ಬೇಕಾರೆ, ಜೀವನ ಅಂದ್ರೆ ಮನ್ಗೋಗಲ್ಲ.
ಅಲ್ಲೇ ಓಡಾಡ್ತಿರಲ್ಲ ನೀವು, ನಿಮ್ಗೆ ಕಾಣಿಸೋದೇ ಇಲ್ವಾ ನಿಮ್ಗೆ ಅಧಿಕಾರಿಗಳಿಗದು? ಅದು ನಾವು ಒಂದ್ಸಲಿ ಸಾರ್ವಜನಿಕರು ಅದನ್ನ ಕಂಪ್ಲೇಂಟ್ ಮಾಡ್ಬೇಕಾ ನಿಮ್ಗ?
ಸರ್, ಈಗ ನೆಕ್ಸ್ಟ್ ಅದನ್ನ ಅದು ಯಾರ್ದು
ಅದನ್ನ ತೆರವುಗೊಳಿಸಿ, ಅದನ್ನ ತುಂಬಾ ಜಾನುವಾರುಗಳಿಗೆ ತುಂಬಾ ತೊಂದರೆ ಆಯ್ತದ.
ಅವ್ರದ್ದೇನದ ಅವ್ರದ್ದು ಸರ್ವೆ ಮಾಡಿ, ಅವ್ರದ್ದೇನಿದೆ ಅವ್ರ ಡಾಕ್ಯುಮೆಂಟ್ ಏನಿದೆ ಅಷ್ಟು ಚೆಕ್ ಮಾಡ್ಕೋಬೇಕು. ಅದ್ರ ಬಗ್ಗೆ ಕ್ರಮ ವಹಿಸಿ ಮಾಡ್ತೀವಿ.
ಅದೊಂದು ಅನುಕೂಲ ಮಾಡ್ಕೊಡಿ ಸಾರ್ವಜನಿಕರು.
ಕೇಳ್ತಿಲ್ಲ. 12 ಜನಕ್ಕೂ ಕೂಡ ಇದು ಬಿಲ್ ಆಗಿಲ್ಲ. ಬಿಲ್ ಮಾಡ್ಕೊಡೋ ರೀತಿ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ PDO madam ಅವ್ರು ಕೇಳ್ಕೊತೀನಿ ಅಧ್ಯಕ್ಷರು.
ಪಂಚಾಯತಿ ವ್ಯಾಪ್ತಿನಲ್ಲಿ ಬಾಕಿ ಇದೆ ನೀವು ಹೇಳ್ದಂಗೆ. ಅದ್ರದ್ದು ಫಸ್ಟ್ ರಾಯಲ್ಟಿ ಅಮೌಂಟ್ ಕಟ್ಟಬೇಕು ಅಂತ ಇತ್ತು. ಈಗ ರಾಯಲ್ಟಿ ಅಮೌಂಟ್ ನಿಮ್ 12
ಮಾಡ್ತಿದ್ರಿ. ನಾವು ಜೀವನ ಮಾಡಿದ್ರೆ ನಮಗೆ ಕಷ್ಟ. ದಯವಿಟ್ಟು ನಿಮ್ಮ ಕೈ ಮುಗಿದು ನೀವು ಮಾಡ್ಕೊಡ್ಬೇಕು ನೀವು.
ಇನ್ಸ್ಪೆಕ್ಷನ್ ಮಾಡ್ಬೇಕು ಆಗಿಲ್ಲ. ಕೆಲವೊಂದು ರೇಷನ್ ಕಾರ್ಡ್ ಹಿಂದೆನೂ ಒಂದು ಸೌಲಭ್ಯ ತಗೊಂಡಿರ್ತಾರೆ ಅವರು. 1,500 ಇದ್ದಾಗ, 3,000 ಇದ್ದಾಗ ತಗೊಂಡು ಮತ್ತೆ ಅಪ್ಲಿಕೇಶನ್ ಹಾಕಿದಾಗ ಅವ್ರದ್ದು ಆಲ್ರೆಡಿ ಎಕ್ಸಿಸ್ಟ್ ಅಂತ ಬಂದು ಸುಮಾರು ಜನಕ್ಕೆ ಅಮೌಂಟ್ಗಳಾಗಿಲ್ಲ. ಈಗ ನೀವ್ ಹೇಳ್ತಾ ಇರೋದು ಯಾವ ರೀತಿ ಇದೆ, ಆಲ್ರೆಡಿ ಎಕ್ಸಿಸ್ಟ್ ಬರ್ತಿದೆ ಅಥವಾ ಏನು ಸಮಸ್ಯೆ ಇಲ್ಲ ಅಂತಂದ್ರೆ ನಾವೀಗ ಆಲ್ರೆಡಿ ಅದನ್ನ ನಮ್ಮ ಇಂದ ತಾಲೂಕ್ ಪಂಚಾಯತಿಗೆ, ಅಲ್ಲಿಂದ ಜಿಲ್ಲಾ ಪಂಚಾಯತಿಗೆ ಕಳಿಸಾಗಿರುತ್ತೆ. ವೇಟ್ ಮಾಡಿ ಅಮೌಂಟ್ ಆಗುತ್ತೆ. ಅದು ರೇಷನ್ ಕಾರ್ಡ್ ಆಲ್ರೆಡಿ ಎಕ್ಸಿಸ್ಟ್ ಅಂತ ಬಂದಿದ್ರೆ ಪೇಮೆಂಟ್ ಆಗೋದಿಲ್ಲ.
ಇಲ್ಲ
22, 21ನೇ ಸಾಲದ್ದು ಏನ್ ಕೊಟ್ಟಿರೋದು ನಾನು ಮಾಹಿತಿ ನೋಡ್ತೀನಿ. ಹಿಂದೆ ಬೇರೆ ಇದ್ದು ನಾನು ವಿಚಾರ ಮಾಡ್ತೀನಿ. ಜನ ಸಾರ್ವಜನಿಕರಿಂದ ಅಪ್ಲಿಕೇಶನ್ಗಳು ಬಂದಿದೆ. ಅದು ಅಧ್ಯಕ್ಷರು ಲಾಗಿನ್ ಕ್ರಿಯೇಟ್ ಆಗಿದೆ. ಅಲ್ಲಿಂದ ಅಪ್ರೂವಲ್ ಮತ್ತೆ ಯಾವ್ದು not approval ಆಗುತ್ತೆ ಕೊಟ್ಟು ಮುಂದಕ್ಕೆ ಅವರಿಗೆ ತರಬೇತಿಗಳನ್ನ ಕೊಡೋ ಒಂದು ಯೋಜನೆ ಇದು. ಆದ್ರೆ ನಮ್ಮ ತಾಲೂಕಲ್ಲಿ ಒಂದು 4 ಪಂಚಾಯತಿಗಳಿಗೆ ತಾಂತ್ರಿಕ ದೋಷದಿಂದ ಇದು ಇದುವರೆಗೂ ಸರಿಪಡಿಸಕ್ಕಾಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಲೆಟರ್ಗಳನ್ನ ಕೊಡ್ತಾನೆ ಇದ್ದೀವಿ.
ಅಲ್ಲ ಮೇಡಮ್, ಲೆಟರ್ ಕೊಡ್ತಾ ಇದ್ದೀವಿ. ಬೇರೆ ಪಂಚಾಯತ್ ಆಲ್ರೆಡಿ ತಗೊಂಡಿದ್ದಾರೆ. ನಮ್ಮ ಪಂಚಾಯತ್ಗೆ ಆಗಿಲ್ಲ ಅಂದ್ರೆ ನಮ್ಮ ಹಾಕಿರೋ ಸಾರ್ವಜನಿಕರು ಸ್ಕೀಮ್ ಮುಗಿದ್ರೆ ಹಾಕೋದು ಏನು ಪ್ರಯೋಜನ?
ಇದಕ್ಕೆ ಸಂಬಂಧಪಟ್ಟಂತೆ ಜನಸ್ಪಂದನ ಸಭೆ ಆಯ್ತಲ್ಲ,
ಮೇಡಮ್, ಅವ್ರು ಅಪ್ರೂವಲ್ ಮಾಡೋರಿಗೆ ಸ್ಕೀಮೇ ಮುಗ್ದಾಗುತ್ತೆ. ಆ ಸ್ಕೀಮೇ ಮುಗ್ದಾದ್ಮೇಲೆ ಪುನಃ ಅಪ್ರೂವಲ್ ಮಾಡಲ್ಲ ಅದನ್ನ.
ಈಗ ಮತ್ತೆ ಇನ್ನೊಂದ್ಸಲ ನಾವು ಪತ್ರ ಬರೀತೀವಿ. ಕಂಟಿನ್ಯೂಸ್ ಆಗಿ ಇದ್ರ ಬಗ್ಗೆ ನಾವು ಕೂಡ ಸಭೆಗಳೆಲ್ಲ ಕೇಳ್ತಾ ಇದೀವಿ. ಇನ್ನೂ ಕೂಡ ನಮ್ದು ಸಾಲ್ವ್ ಆಗಿಲ್ಲ. 4 ಪಂಚಾಯತಿಗಳದ್ದು ಹಂಗೆ ಜಿಲ್ಲಾ ಒಂದು ಹಂತದಲ್ಲಿ ಆಗೋದಾಗಿದ್ರೆ ಸಾಲ್ವ್ ಆಗ್ತಿತ್ತು. ಇದು ರಾಜ್ಯ ಹಂತಕ್ಕೆ ಕಳ್ಸಿದ್ದಾರೆ, ಅಲ್ಲಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು
ಲೇಟ್ ಅಂತ ಮೇಡಮ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.